ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಪ್ಪ ವಿಷಯ ಅಂತ ಕೇಳ್ತಾ ಇದ್ದೀರಾ? ಕೊನೆವರೆಗೂ ನೋಡಿ ನಿಮಗೆ ಅರ್ಥ ಆಗುತ್ತೆ ಅಂತಂದು ಹೇಳ್ತಾ ಈ ವ್ಲಾಗು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೇಗನೆ ಎದ್ದುಬಿಟ್ಟು, ಅಂದರೆ ಬೇಗ ಅಂದರೆ ಫುಲ್ ಬೆಳಗ್ಗೆನೇ ಎದ್ದಿಲ್ಲ, ಒಂದು ಐದು ಮುಕ್ಕಾಲು ಆರು ಗಂಟೆಗೆ ಎದ್ದುಬಿಟ್ಟು ಚಿತ್ರಾನ್ನ ಸ್ವಲ್ಪ ಪುಳಿಯೋಗರೆ ಎರಡೂ ಮಾಡಿಬಿಟ್ಟು ಎಲ್ರದ್ದು ಸ್ನಾನ ಎಲ್ಲ ಮುಗಿದ ಮೇಲೆ ನೆಲ ಒರೆಸ್ಬಿಟ್ಟು ಬಟ್ಟೆ ಎಲ್ಲ ಒಗ್ದಾಕಿ ನಾನು ಸ್ನಾನ ಮಾಡಿಕೊಂಡು ಇವಾಗ ದೇವ್ರ ದೀಪ ಹಚ್ಚೋಣ ಅಂತ. ಎಲ್ಲ ಕೆಲಸಕ್ಕೂ ಮುಂಚೆನೇ ನಾವು ಫಸ್ಟು ದೇವ್ರ ದೀಪ ಹಚ್ಚೋದು ಮೊದಲಿಂದನೂ ಅಭ್ಯಾಸ ನನಗೆ, ಯಾವುದೋ ಒಂದು ವಿಷಯದಲ್ಲೂ ಕೂಡ. ಇವತ್ತು ತುಂಬ ದಿನದ ಒಂದು ಕನಸು ನನಸಾದ ದಿನ, ಆದ್ದರಿಂದ ತುಂಬಾ ಎಕ್ಸೈಟ್ಮೆಂಟಲ್ಲಿದ್ದೀನಿ, ಯಾವ ಥರ ಆಗುತ್ತೋ ಅಂತ ನೋಡಬೇಕು ಅಂತಂದು ಹೇಳ್ತಾ ಇವಾಗ ನೈವೇದ್ಯಕ್ಕೆ ಬಾಳೆಹಣ್ಣು ಇಟ್ಕೊಂಡು ತೆಂಗಿನಕಾಯಿನೂ ಹುಡ್ಕೊಂಡು ಬಂದೆ. ಅಷ್ಟರಲ್ಲಿ ಇವನು ಅಗರಬತ್ತಿ ತಗೊಂಡು ನಾನು ಪೂಜೆ ಮಾಡ್ತೀನಿ ಅಂತಂದು ತಗೊಂಡು ಓಡೇ ಬಿಟ್ನು. ನಾನು ತಗೊಳ್ಳೋ ಅಷ್ಟರಲ್ಲಿ ಸರಿ ಅವನು ಮಾಡ್ಕೊಬರಲಿ ಅಂತ ಯಾವಾಗನ ಪೂಜೆ ಮಾಡಲಿ, ರಾಯಿಂದು ಒಂದು ಕಿರಿಕಿರಿ ಇದ್ದೇ ಇರುತ್ತೆ, ಅವನದು ಸೇರಿಸ್ಕೊಂಡು ಇವತ್ತು ಯಾರನ್ನೂ ಹೊಡಿಯೋದು ಬೇಡ ಬಡಿಯೋದು ಬೇಡ, ನಾ ನನ್ನದೇ ಹ್ಯಾಪಿಯೆಸ್ಟ್ ಮೂಮೆಂಟಲ್ಲಿ ಇದ್ದೀನಲ್ಲ, ಅದಕ್ಕೆ ಯಾರನ್ನೂ ಹೊಡೆಯೋದು ಬೈಯೋದು ಏನೂ ಆ ಥರ ಥಿಂಕಿಂಗ್ ಬಂದಿಲ್ಲ. ಸರಿ ಅಂತಂದೇಳಿ ಬಚಾವಾದ್ರಿ ಅಂದ್ಕೊಂಡೆ. ಸರಿ ಅಂತಂದೇಳಿ ಇವಾಗ ಫೈನಲಿ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ ತಕ್ಷಣ ಮುಗಿದಾದಮೇಲೆ ಈ ಥರ ದೇವ್ರ ಫೋಟೋ ಕಾಣ್ತಾ ಇತ್ತು. ದೇವ್ರ ರೂಮು ಯಾವ ಥರ ಐತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ದೇವ್ರನ್ನೆಲ್ಲ ಪ್ರಾರ್ಥನೆ ಮಾಡ್ಕೊಂಡಿದ್ದಾಯಿತು. ಇನ್ನೇನು ನಾನು ಅಷ್ಟೋ ಇಷ್ಟೋ ಹೊಟ್ಟೆಗೆ ಹಾಕ್ಕೊಂಡು ತಿಂದುಬಿಟ್ಟು ರೈಟ್ ಹೇಳ್ಬೇಕಲ್ವ, ಇವಾಗ ತಿಂದೆ ಒಂದು ದೋಸೆ ತಿಂದುಬಿಟ್ಟು ನನ್ನ ಫ್ರೆಂಡ್ ಕೊಟ್ಟಿದ್ಲು ದೋಸೆನ, ಸ್ವಲ್ಪ ಪುಳಿಯೋಗರೆ ತಿಂದುಬಿಟ್ಟು ನಾನು ನಮ್ಮ ಮನೆಯವ್ರು ಹೊರಟ್ವಿ. ನನ್ನ ಕನಸು ನನಸಾಗೋದಿಕ್ಕೋಸ್ಕರ ತುಂಬ ದಿನ ಅಂದ್ಕೊಂಡಿದ್ದೆ ಈ ಥರ ಹಾಕ್ಸ್ಕೋಬೇಕು ಹಾಕ್ಸ್ಕೋಬೇಕು ಅಂತ. ಇವತ್ತು ಅದು ಯೋಗ ಕೂಡಿ ಬಂದಿದೆ ಅಂತಂದು ತುಂಬ ಭಯದಿಂದ ಹೋದೆ. ಭಯ ಆಗ್ತಾಯಿತ್ತು, ಸರಿ ಅಂತಂದೇಳಿ ಹೋದೆ. ಏನು ಗೊತ್ತಾ ನೋಡಿ, ಇದೇ ಟ್ಯಾಟೂ ಹಾಕ್ಸೋಣ ಅಂತಂದೇಳಿ ಟ್ಯಾಟೂ ಅವ್ರ ಹತ್ರ ಬಂದೆ. ಬಂದುಬಿಟ್ಟು ಅವ್ರು ನೋಡ್ತಾಯಿದ್ರು ನೇಮ್ಸ್ ಎಲ್ಲ ನೋಡಿಬಿಟ್ಟು ಫೈನಲಿ ಒಂದು ಚೂಸ್ ಮಾಡಿ ಇವಾಗ ಸ್ಟಾರ್ಟ್ ಆಯಿತು. ನನಗೆ ತುಂಬ ಭಯ ಆಗ್ತಾಯಿತ್ತು, ಹೆಂಗೆ ಬರುತ್ತೋ ಏನೋ, ಎಷ್ಟು ಆ ನೋವನ್ನ ನಾನು ತಡ್ಕೊತೀನೋ ಇಲ್ಲ ಅಂತ. ತುಂಬ ಸರಿ ಮೂರು ಸಾರಿ ಟ್ಯಾಟೂ ಹಾಕ್ಸೋಕೆ ಹೋಗಿ ಅಲ್ಲಿ ನೋವಾಗುತ್ತೆ ಅಂತಂದು ಹೇಳೋರನ್ನ ನೋಡಿಬಿಟ್ಟು ಎಷ್ಟೋ ಸರಿ ವಾಪಸ್ ಬಂದುಬಿಟ್ಟಿದ್ದೆ. ನನ್ನ ಫ್ರೆಂಡ್ ಹಿಂಗೆ ಹೆಂಗೆ ಹಾಕ್ಸ್ತೀರಮ್ಮ ನೀವು ಟ್ಯಾಟೂನ, ನಾನಂತೂ ಮೂರು ಸಾರಿ ಹೋಗ್ಬಿಟ್ಟು ವಾಪಸ್ ಬಂದೆ ಅಂತ ನನ್ನ ಫ್ರೆಂಡ್ ಹತ್ರ ಶೇರ್ ಮಾಡ್ಕೊಂಡೋವಾಗ ನನ್ನ ಫ್ರೆಂಡ್ ಹೇಳಿದ್ಲು, ನಾವು ಹೆಣ್ಮಕ್ಳು ಈ ಡಿಲಿವರಿ ಪೇಯ್ನ್ಕಿನ್ನ ದೊಡ್ಡದೇನಲ್ಲ, ಸತ್ತು ಮರು ಜನ್ಮ ಪಡ್ಕೊಂಡು ಬಂದಿರ್ತೀವಿ, ಅಂಥದ್ರಲ್ಲಿ ಇವಾಗ ಆಗಲ್ವಾ ನಮಗೆ ಅಂತಂದರು. ಸರಿ ಅಂತಂದೇಳಿ ಅಂದರೆ ಡಿಲಿವರಿ ಪೈನೇ ತಡ್ಕೊತೀವಂದರೆ ಇದನ್ನ ತಡ್ಕೊಳೋ ಶಕ್ತಿ ಇರುತ್ತೆ, ನೀನು ಅಂದ್ಕೊಂಡಿರ್ಬೋದು ಅಷ್ಟೇ, ಅಷ್ಟೊಂದೇನು ಇದಾಗಲ್ಲ ಅಂತಂದು ಹೇಳ್ತಾಯಿದ್ರು. ಸರಿ ಅಂತಂದು ಫೈನಲಿ ನಾನು ಹೋಗಿ ಈ ಥರ ಟ್ಯಾಟೂ ಹಾಕ್ಸ್ಕೊಂಡು ಬಂದೆ. ಅಲ್ಲಿ ಟ್ಯಾಟೂ ಹತ್ರ ಸ್ವಲ್ಪ ಸ್ಕಿಪ್ಪಿಂಗ್ ಎಲ್ಲ ಇಟ್ಕೊಂಡೆ. ನಮ್ಮ ಮನೆಯವರು ಅವರಿಗೆ ಅಮೌಂಟ್ ಕೊಡ್ತಾಯಿದ್ರು. ಎಷ್ಟು ಏನು ಅಂತಂದು ಕಮೆಂಟ್ ಮೂಲಕ ಕಮೆಂಟ್ ಹಾಕಿ ಕಮೆಂಟ್ ಮೂಲಕ ತಿಳಿಸ್ತೀನಿ. ಮನೆಗೆ ಬಂದುಬಿಟ್ಟು ಇವತ್ತು ಕಜ್ಜಾಯ ಮಾಡೋಣ ಅಂತ ಸೂಪರ್ ಟೇಸ್ಟಿ ಮತ್ತು ಐದೇ ನಿಮಿಷದಲ್ಲಿ ಬೆಲ್ಲ ಮತ್ತು ಎಣ್ಣೆ ಹಾಕಿ ಇದ್ದರೆ ಹಾಗೆ ಹೋಯ್ತು ನಮ್ಮ ಕಜ್ಜಾಯ. ಅದಕ್ಕೆ ಈ ಸರಿ ದೀಪಾವಳಿಲಿ ಸಮೇತ ನಾನು ಕಜ್ಜಾಯ ಮಾಡಿರಲಿಲ್ಲ. ಅದಕ್ಕೆ ಕಜ್ಜಾಯ ಮಾಡ್ಕೊಳೋಣ ಅಂತಂದು ಹೇಳ್ಬಿಟ್ಟು ಇವಾಗ ಪಾಕ ರೆಡಿ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಬೆಳಗ್ಗೆ ಪಾಕ ಮಾಡಿಟ್ಟರೆ ನಾ ಸಾಯಂಕಾಲ ನಾವು ಕಜ್ಜಾಯ ಮಾಡ್ಕೊಬೋದು, ಸಾಯಂಕಾಲ ಪಾಕ ಮಾಡಿಟ್ಟರೆ ಬೆಳಗ್ಗೆ ಕಜ್ಜಾಯ ಮಾಡ್ಕೊಬೋದು. ಈ ರೆಸಿಪಿ ಇದೇ ಥರ ಇರುತ್ತೆ. ಕಜ್ ಪಾಕ ಮಾತ್ರ ನೀಟಾಗಿ ಎತ್ಕೋಬೇಕಷ್ಟೇ, ಇಲ್ಲಾಂದರೆ ಎಣ್ಣೆಲಿ ಬಿಟ್ಟ ತಕ್ಷಣ ಹೂ ಥರ ಅರಳ್ಕೊಬಿಡುತ್ತೆ, ಆಮೇಲೆ ವೇಸ್ಟ್ ಆಗಿಬಿಡುತ್ತೆ ಹಿಟ್ಟೆಲ್ಲ. ಅದಕ್ಕೆ ಹೇಳ್ತಾ ಇರೋದು, ಎಣ್ಣೆನೂ ವೇಸ್ಟ್ ಆಗುತ್ತೆ, ನಾವು ಮಾಡಿರೋದು ವೇಸ್ಟ್ ಆಗಿಬಿಡುತ್ತೆ. ಆ ಥರ ಮಾಡ್ಕೋಬೇಡಿ ಅಂತಂದು ಹೇಳ್ತಾ ಇವಾಗ ಆ ಕಡೆ ಸ್ವಲ್ಪ ಗಸಗಸೆ ಮತ್ತು ಇದು ಬಿಳಿ ಎಳ್ಳು ಇರುತ್ತಲ್ಲ, ಅದು ಬಿಸಿ ಮಾಡಿಕೊಂಡು ಅದನ್ನು ಇದಕ್ಕೆ ಹಾಕ್ಕೊತೀನಿ. ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನೋವಾಗ, ಅಲ್ಲಲ್ಲಿ ಸಿಗ್ತಾ ಇರುತ್ತಲ್ಲ, ಟೇಸ್ಟ್ ಸಖತ್ತಾಗಿರುತ್ತೆ ಅಂತಂದು ಹೇಳ್ಬಿಟ್ಟು ಇವಾಗ ಅದನ್ನು ಬಿಸಿ ಮಾಡಿಕೊಂಡು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನಾವು ಪಾಕ ಯಾವ ಥರ ಎತ್ಕೊತೀವೋ ಅದು ಆ ಥರದ ಮೇಲೆ ನಾವು ಆ ಥರದ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಅಂದರೆ ಕಜ್ಜಾಯ ಸರಿಗೆ ಬರುತ್ತೋ ಇಲ್ಲೋ ಅಂತ. ನಾವು ಫಸ್ಟು ಅಂದರೆ ಮೈನು ಪಾಕ ನೀಟಾಗಿ ಎತ್ಕೋಬೇಕು. ಪಾಕ ನೀಟಾಗಿ ಎತ್ಕೊಂಡ್ರೆ ಕರೆಕ್ಟಾಗಿ ಪಾಕ ಯಾವ ಥರ ಎತ್ಕೋಬೋದಂದರೆ, ಫಸ್ಟು ನಾ ಯಾವ ಥರ ನಾನು ಅದು ಹಿಟ್ಟು ರೆಡಿ ಮಾಡಿಕೊಂಡೆ ಅಂದರೆ, ನಾನು ಹನ್ನೆರಡು ಅವರು ಹಿಟ್ಟನ್ನ ನೆನೆಸಿದ್ದೆ. ನೀವು ಒಬ್ಬೊಬ್ಬರು ಮೂರು ದಿನ ಎರಡು ದಿನ ಆ ಥರ ನೆನೆಸ್ತಾರೆ. ನಾನು ಇಪ್ಪತ್ತ್ನಾಲ್ಕು ಗಂಟೆ ನೆನೆಸಿದ್ದೀನಿ ಅಷ್ಟೇ. ಏನು ಅಕ್ಕಿ ಹಿಟ್ಟನ್ನ ಮಾಮೂಲಿ ರೇಷನ್ ಅಕ್ಕಿನೇ ತೊಗೊಂಡಿದ್ದೀನಿ. ಇನ್ನೊಂದು ಕಜ್ಜಾಯ ಚೆನ್ನಾಗಿ ಬರಲಿ ಅಂತ ಕೆಂಪಕ್ಕಿನೂ ಬಳಸ್ತಾರೆ, ಅದು ಚೆನ್ನಾಗಿರುತ್ತೆ. ನಾನು ಮಾಮೂಲಿ ರೇಷನ್ ಅಕ್ಕಿ ತಗೊಂಡು ಒಂದು ಮೂರು ಸಾರಿ ತೊಳೆದುಬಿಟ್ಟು ಒಂದು ಇಪ್ಪತ್ತ್ನಾಲ್ಕು ಅವರ್ ಇಪ್ಪತ್ತೈದು ಅವರ್ ನೆನೆಸಿದ್ದೀನಿ, ಇಪ್ಪತ್ತ್ನಾಲ್ಕು ಅವರ್ ನೆನೆಸಿದ್ದೀನಿ. ನಾ ಅಂದರೆ ಬೆಳಗ್ಗೆ ಸಾಯಂಕಾಲ ಅದು ಆರು ಅವರ್ಗೊಂದು ಸರಿ ಇಲ್ಲ ಐದು ಅವರ್ಗೊಂದು ಸಲ ನೀರು ಚೇಂಜ್ ಮಾಡ್ತಾ ಇರಬೇಕು ತೊಳೆದುಬಿಟ್ಟು ಅಕ್ಕಿನ ಅಷ್ಟೇ. ಆಮೇಲೆ ಅದನ್ನ ನಮ್ಗೆ ಯಾವಾಗ ಬೇಕೋ ಆವಾಗ ಮಾಡಬೇಕು ಅಂದ್ಕೊಂಡಿರ್ತೀವೋ ಆವಾಗ ನೀರೆಲ್ಲ ಸೋಸಿಬಿಟ್ಟು ಒಂದು ಕಾಟನ್ ಬಟ್ಟೆ ಹಾಕ್ಬಿಟ್ಟು ಅದ್ರ ಮೇಲೆ ಹರಳೋದು, ಹರಡ್ಬಿಡೋದು. ಹರಡಿದರೆ ಹರಡಾದ್ಮೇಲೆ ನಾವು ಕೈಯಲ್ಲಿ ಹಿಂಗೆ ತಗೊಂಡ್ರೆ, ಮುಷ್ಟಿಯಲ್ಲಿ ಇಟ್ಕೊಂಡ್ರೆ ಅದು ಮೆತ್ಕೋಬಾರ್ದು, ತೇವಾಂಶ ಕೈಗೆ ಅಂಟ್ಕೋಬಾರ್ದು. ಆವಾಗ ಅಕ್ಕಿನ ಗ್ರೈಂಡ್ರಿಗೆ ಇಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಪುಡಿ ಮಾಡ್ಕೊಳೋದು. ಪುಡಿನೂ ಅಷ್ಟೇ ತುಂಬ ಸ್ಮೂತಾಗಿ ಮಾಡ್ಕೋಬೇಕು. ಯಾವ ಥರ ಅಂದರೆ ತುಂಬ ಪುಡಿ ಮಾಡ್ಕೋಬೇಕು, ತರಿ ತರಿಯಾಗಿ ತರಿ ತರಿಯಾಗಿ ಮಾಡ್ಕೋಬಾರ್ದು. ಮಿಕ್ಸಿಗೆ ಹಾಕ್ಕೊಂಡ್ರೆ ನಾವು ಅವಾಗ ಜರಡಿ ಇಟ್ಕೊಂಡು ಅದ್ರ ಮೇಲೆ ಅದು ತೇವಾಂಶ ಹೋಗದಿದ್ದಂಗೆ ಪ್ರೆಸ್ ಮಾಡಬೇಕು. ಲೈಟಾಗಿ ಜರಡಿ ಹಿಡಿಬೇಕು, ಪ್ರೆಸ್ ಮಾಡ್ತಾ ಇರಬೇಕು. ಹಾಗಾದರೆ ಅದು ಬರುತ್ತೆ ನೀಟಾಗಿ. ನೀಟಾಗಿ ಬಂದಾದಮೇಲೆ.
ನಾವು ಹಿಟ್ಟಿಗಾದರೂ ಮಿಕ್ಸ್ ಮಾಡ್ಕೋಬೋದು, ಎಳ್ಳು ಮತ್ತು ಗಸಗಸೆ ಇರುತ್ತಲ್ಲ ಹಿಟ್ಟಲ್ಲೂ ಮಿಕ್ಸ್ ಮಾಡ್ಕೋಬೋದು. ನಾನು ಇದರಲ್ಲಿ ಮಿಕ್ಸ್ ಮಾಡ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ. ಇವಾಗ ಬೆಲ್ಲನ ಒಂದು ಕಪ್ಪು ಅಕ್ಕಿ ಹಿಟ್ಟು ತಗೊಂಡಿದ್ರೆ, ನಾವು ಅಕ್ಕಿ ತಗೊಂಡ್ರೆ ಒಂದು ಕಪ್ ಅಕ್ಕಿಗೆ ಒಂದು ಕಪ್ಪು ಬೆಲ್ಲ ಕರೆಕ್ಟಾಗಿ ಆಗುತ್ತೆ ಮೆಜರ್ಮೆಂಟು. ನೀವು ಬೇಕಿದ್ರೆ ಸ್ವೀಟ್ ಜಾಸ್ತಿ ಅಂದರೆ ಅಲ್ಲಿಗೆ ಜಾಸ್ತಿ ಆಗಿರುತ್ತೆ, ನೀವು ಇನ್ನೂ ಇದ್ದಿದ್ದು ಹಾಕ್ಕೋಬೇಡ್ರಿ. ಕರೆಕ್ಟಾಗಿ ಸ್ವೀಟ್ ಕರೆಕ್ಟಾಗಿರುತ್ತೆ. ನಾವು ಎಷ್ಟೇ ಸ್ವೀಟ್ ತಿಂತೀವಂದರೂ ಕರೆಕ್ಟಾಗಿರುತ್ತೆ. ಅದನ್ನ ಇವಾಗ ಏನು ನಾವು ಇಟ್ಕೊಂಡಿರ್ತೀವೋ ಎಳ್ಳು ಮತ್ತು ಪಾಕ ಬಂದಿದೆ ಅಂದಮೇಲೆ ಪಾಕನ ಯಾವ ಥರ ಚೆಕ್ ಮಾಡೋದಂದರೆ, ನಾವು ನೀರಲ್ಲಿ ಒಂದು ಬಟ್ಲಲ್ಲಿ ನೀರು ತಗೊಂಡು ನೀರಿಗೆ ಒಂದು ಸ್ವಲ್ಪ ಸ್ವಲ್ಪ ಪಾಕ ಹಾಕಿದರೆ ಅದು ಅರಳ್ಕೋಬಾರ್ದು, ನೀರಲ್ಲಿ ಕರಗೋಗ್ಬಾರ್ದು ಪಾಕ ಪಾಕ. ಆಮೇಲೆ ಅದನ್ನ ಚೆಕ್ ಮಾಡ್ತಾ ಇರಬೇಕು, ಒಂದು ಐದು ಐದು ಸೆಕೆಂಡ್ಗೂ ಚೆಕ್ ಮಾಡ್ತಾಯಿದ್ರೆ ಅದು ಒಟ್ಟುಗೂಡಿ ಬರಬೇಕು, ಕೈಗೆ ಸಿಗಬೇಕು. ಅದು ಉಂಡೆ ಉಣ್ ನಾವೇನು ಪಾಕ ಹಾಕಿರ್ತೀವೋ ಉಂಡೆ ಥರ ಕೈಗೆ ಸಿಗಬೇಕು. ಆವಾಗ ಪಾಕ ರೆಡಿ ಇದೆ ಅಂತಂದುವಾಗ ಏಲಕ್ಕಿ ಪುಡಿ ಮತ್ತು ಇದು ಮಾಮೂಲಿ ನಾವು ಏನು ಇಟ್ಕೊಂಡಿರ್ತೀವೋ ಬಿಳಿ ಎಳ್ಳು ಗಸಗಸೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ಹಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಹಾಕ್ಕೊತ ಕಲಿಸ್ತಾ ಹೋಗಬೇಕು. ಅಂದರೆ ತಿರುತ್ತಾ ಇರಬೇಕು, ನಾನ್ ನಾನ್ ಸ್ಟಾಪಾಗಿ ಕಲಿಸ್ತಾ ಹೋಗ್ತಾ ಇದ್ದರೆ ಅದು ಪಾಕ ರೆಡಿಯಾಗಿರುತ್ತೆ. ನಾವು ಕೈಯಲ್ಲಿ ಎತ್ತಿ ಹಿಂಗೆ ಬಿಟ್ಟರೆ ಸೋರ್ತಾ ಇರಬೇಕು, ಜಾಸ್ತಿ ಸೋರೋದು ಗಟ್ಟಿ ಇರೋದು ಆ ಥರ ಏನು ಮಾಡ್ಕೊಬೇಡ್ರಿ, ಪರ್ಫೆಕ್ಟಾಗಿ ಬರುತ್ತೆ. ಈ ಥರ ಮಾಡಿಕೊಂಡ್ರೆ ನೋಡ್ತಾ ಇರ್ಬೋದು ಕಜ್ಜಾಯ ಎಷ್ಟು ನೀಟಾಗಿ ಬರ್ತಿದೆ ಅಂದರೆ, ನೀರಲ್ಲಿ ಸಾರಿ ನೀರು ಯಾಕೆ ಬಂತು, ಎಣ್ಣೆಲ್ಲ ಆದ ತಕ್ಷಣ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಗೊತ್ತಾ. ಕರೆಕ್ಟಾಗಿ ಆ ಪಾಕ ನೀವು ಮಾಡ್ಕೊಂಡಿದ್ದೇ ಆದರೆ ಎಣ್ಣೆಲ್ಲ ಹಾಕ್ ಹಾಕಿದ ತಕ್ಷಣ ಅದು ಕುದೀತಾ ಕುದೀತಾ ಮೇಲೆ ಬಂದು ತೇಲ್ಬಿಡುತ್ತೆ. ಆವಾಗ ಅದು ಕರೆಕ್ಟಾಗಿ ನೀವು ಪಾಕ ಎತ್ಕೊಂಡಿದ್ದೀರಿ ಅಂತ. ಅದು ಯಾವಾಗ ಎಣ್ಣೆಲ್ಲ ಹಾಕಿದ ತಕ್ಷಣ ಕೆಳಗೆ ಪ್ಯಾನ್ಗೆ ಹೋಗಿ ಕಚ್ಕೊಳ್ಳುತ್ತೋ ಆವಾಗ ನೀವು ಕರೆಕ್ಟಾಗಿ ಪಾಕ ಎತ್ತಿಲ್ಲ ಅಂತ ಅದರಲ್ಲೇ ತಿಳ್ಕೊಬೇಕು. ಇನ್ನೊಂದೇನಪ್ಪ ಅಂದರೆ, ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಯಾವಾಗಾದರೂ ಸಪ್ರೇಟಾಗಿ ಕಜ್ಜಾಯ ರೆಸಿಪಿನೇ ಹಾಕ್ತಾ ಹೋಗ್ತೀನಿ, ಮಿಸ್ ಮಾಡದೆ ನೋಡ್ಕೊ ನೋಡಿರಿ ಅಂತಂದು ಹೇಳ್ತಾ ಈ ವ್ಲಾಗು ಇದನ್ನ ವ್ಲಾಗಲ್ಲಿ ನಾನು ನೋಡಿ ಕಲ್ತಿದ್ದು. ನಾನು ಯಾವುದೇ ರೀತಿ ನಮ್ಮ ನಮ್ಮ ಫ್ಯಾಮಿಲಿಯಲ್ಲಿ ಚಿತ್ರದುರ್ಗ ಸೈಡು ಇರೋರ್ಗೆ ಗೊತ್ತಿರುತ್ತೆ, ಯಾರೂ ಕಜ್ಜಾಯ ಮಾಡೋಕ್ಕೋಗಲ್ಲ. ನಮ್ಮ ಕಡೆ ಹೋಳ್ಗೆ ಕರಿಕಡುಬು ಅದೇ ಜಾಸ್ತಿ ಅಲ್ವಾ, ನಮ್ಮ ಕಡೆ ಯಾರೂ ಮಾಡೋಕ್ಕೋಗಲ್ಲ. ಮಾಡಿರ್ತಾರೇನೋ ನನಗೆ ಗೊತ್ತಿಲ್ಲ. ನಂಗೆ ನಾನು ಮದುವೆಗೆ ಮುಂಚೆ ಎಲ್ಲೂ ನೋಡಿಲ್ಲ, ನಮ್ಮ ಕಡೆ ತಿಂದೂ ಇಲ್ಲ. ಅಂದರೆ ಸಾಂಗಲ್ಲಿ ನೋಡಿದ್ದೆ, ಬಿಸಿ ಬಿಸಿ ಕಜ್ಜಾಯ ಕೊಡಲೇ ನಿನಗೆ ಅಂತಂದು. ಆವಾಗ ಹಂಗಂದ್ರೆ ಏನಂತಲೇ ನಂಗೆ ಗೊತ್ತಿರಲಿಲ್ಲ. ಆಮೇಲೆ ನಾನು ಮದುವೆ ಆಗಿ ಕೋಲಾರಕ್ಕೆ ಬಂದಾಗಲೇ ಗೊತ್ತಾಗಿದ್ದು ಕಜ್ಜಾಯ ಅಂದರೆ ಈ ಥರ ಮಾಡ್ತಾರೆ ಅಂತ. ಅವರು ಹೇಳೋದು ನೋಡಿ ಒಂದು ಸರಿ ಒಬ್ಬ ಆಂಟಿನ ಕರೆಸ್ಬಿಟ್ಟು ಪಾಕ ಎತ್ಸ್ಕೊಂಡಿದ್ದೆ. ಅದಾದಮೇಲೆ ನಾನೇ ಮಾಡ್ತಾ ಬಂದೆ. ಅದು ಒಂದು ಸರಿ ಕೆಟ್ಟೋಗುತ್ತೆ, ಆಮೇಲೆ ಮಾಡ್ತಾ ಮಾಡ್ತಾ ನಮ್ಮ ಹಿಡ್ತಕ್ಕೆ ಸಿಗುತ್ತೆ, ಮಾಡ್ತಾ ಹೋಗ್ಬೋದು. ಏನು ಬ್ರಹ್ಮವಿದ್ಯೆ ಅಲ್ಲ. ಒಂದು ಸರಿ ಕೆಟ್ಟೋಗುತ್ತೆ ಯಾವುದೇ ಯಾವುದೇ ಒಂದು ಇದಾಗಲಿ, ಎರಡನೇ ಸರಿ ಅಂದರೆ ಲಾಸ್ಟು ಮೂರನೇ ಸರಿ ಕರೆಕ್ಟ್ ಪರ್ಫೆಕ್ಟಾಗಿ ಬಂದುಬಿಡುತ್ತೆ. ಅದಕ್ಕೆ ಆಗಲಿ ಕೆಡ್ತಿದ್ದಂಗೆ ಯಾವ ಅಡುಗೆನೂ ಸ್ಟಾರ್ಟಿಂಗ್ ಕಲಿಯೋವಾಗ ಕರೆಕ್ಟಾಗಿ ಆಗಲ್ಲ ಅಂತೆ. ನಂದು ಅಷ್ಟೇ ಫಸ್ಟ್ನೇ ಸರಿ ಹೋಗಿತ್ತು. ಇವಾಗ ಪ್ರತಿ ಸರಿಯೂ ಎಷ್ಟು ಕೆ ಜಿ ಬೇಕಿದ್ದರೆ ನಾನು ಮಾಡ್ತೀನಿ, ಅಷ್ಟು ಕಾನ್ಫಿಡೆನ್ಸಾಗಿ ಕಲ್ತಿದ್ದೀನಿ ನಾನು ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಜಾಸ್ತಿ ಮಾತಾಡಿದರೆ ಕ್ಷಮಿಸಿಬಿಡಿ, ಎಲ್ಲರೂ ಮಾಡ್ತಾರೆ, ನಾನೊಬ್ಬಳೇ ಅಂತಲ್ಲ. ಅಂದರೆ ನಮ್ಮ ಮನೆಗಳಲ್ಲಿ ಯಾರೂ ಮಾಡಿಲ್ಲ, ನಮ್ಮಮ್ಮ ಮಾಡಿಲ್ಲ, ನಮ್ಮ ದೊಡ್ಡಮ್ಮರು ಮಾಡಿಲ್ಲ, ನಮ್ಮ ಅತ್ತೆಯರು ಮಾಡಿಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ನಾನು ಎಲ್ಲೂ ತಿಂದೂ ಇಲ್ಲ, ಯಾರನ್ನ ಮಾಡ್ತಾರೇನೋ ಗೊತ್ತಿಲ್ಲ ಮಾಡ್ತಾ ಇರೋದು. ಇನ್ನೊಂದೇನಪ್ಪ ಅಂದರೆ ನಾನು ಇವತ್ತು ನಿನ್ನೆ ಯಾವುದೇ ರೀತಿ ವಿಡಿಯೋ ಪೋಸ್ಟ್ ಮಾಡಿಲ್ಲ. ಅಂದರೆ ನಿನ್ನೆ ಎಲ್ಲ ಅಂದರೆ ಕಜ್ಜಾಯ ಮತ್ತು ಒಬ್ಬಟ್ಟು, ನನ್ನ ಟ್ಯಾಟೂ ಅವೆಲ್ಲ ಹಾಕ್ಸ್ಕೊಂಡು ಮನೆ ಕೆಲಸ ಮಾಡ್ಕೊಳೋ ಅಷ್ಟರಲ್ಲೇ ಸಾಯಂಕಾಲ ಆಗಿಬಿಡ್ತು. ಆದ್ದರಿಂದ ನಾನು ನಿನ್ನೆ ಯಾವುದೇ ರೀತಿ ವೀಡಿಯೋಸ್ ಹಾಕಿಲ್ಲ. ಇವತ್ತು ನಿಶಾಂತನ ಬರ್ತಡೇ ಇವತ್ತಿರೋದ್ರಿಂದ ನಿನ್ನೆ ವೀಡಿಯೋನೇ ಇವತ್ತು ವಾಯ್ಸ್ ಓವರ್ ಕೊಟ್ಟು ಇವತ್ತು ಹಾಕ್ತಾಯಿದ್ದೀನಿ. ಇನ್ನೊಂದು ನಾಳೆ ನಾಡ್ದ್ರಲ್ಲಿ ನನಗೆ ಟೈಮ್ ಸಿಕ್ಕರೆ ನಾನು ವ್ಲಾಗ್ನ ಹಾಕ್ತಾ ಹೋಗ್ತೀನಿ, ಇಲ್ಲಾಂದ್ರಿಲ್ಲ. ಯಾಕಂದರೆ ಊರಿಗೆ ಹೋಗಿರ್ತೀನಲ್ವ, ಊರಲ್ಲಿ ಯಾರೂ ಇಷ್ಟಪಡಲ್ಲ, ಅವ್ರ ಮುಂದೆ ಯಾಕೆ ಅಂತಂದು ನಾನು ಊರಲ್ಲಿ ಅಷ್ಟೊಂದು ವಾಯ್ಸ್ ಓವರು ಕೊಡೋಲ್ಲ, ವೀಡಿಯೋ ವೀಡಿಯೋಸು ಮಾಡೋಕ್ಕೋಗಲ್ಲ. ಆದ್ದರಿಂದ ಮಿಸ್ ಮಾಡ್ಕೊಂಡ್ರೆ ಸಾರಿ ಅಂತಂದು ಹೇಳ್ತಾ ಇವಾಗ ನೋಡ್ತಾ ಇರ್ಬೋದು, ಫಾಸ್ಟ್ ಫಾಸ್ಟಾಗಿ ಮಾಡ್ಕೊತಾ ಇದ್ದೀನಿ. ಅಂದರೆ ತುಂಬಾ ಲೇಟಾಗಿಬಿಟ್ಟಿತ್ತು ಇವತ್ತು. ಒಂದೂವರೆ ಕ್ಯಾಬ್ ಇರೋದು, ನಮ್ಮ ಮನೆಯವರು ಎರಡೂವರೆಗೆ ಹೋಗಿದ್ದಾರೆ, ಗಾಡಿ ತಗೊಂಡು ಹೋದರು. ನಾನು ಅಂದ್ಕೊಂಡೆ ಚಳೀಲಿ ಹೆಂಗೆ ಬರ್ತಾರೋ, ಹನ್ನೆರಡೂವರೆ ಒಂದು ಗಂಟೆ ಆಗುತ್ತೆ ಮನೆಗೆ ಬರೋಷ್ಟರಲ್ಲಿ, ಅಷ್ಟು ಚಳೀಲಿ ಹೇಗೆ ಬರ್ತಾರೋ ಏನು ಕತೆನೋ ಅಂದ್ಕೊಂಡೆ. ಇವತ್ತು ಹಾಗೇನಿರಲಿಲ್ಲ, ಅವರು ಅವ್ರ ಫ್ರೆಂಡಿಗೆ ಫಸ್ಟ್ ಶಿಫ್ಟಿಂದ ಮುಗಿಸ್ಕೊಬರ್ತಾರಲ್ಲ, ಅವ್ರಿಗೆ ಗಾಡಿ ಕೊಟ್ಬಿಟ್ಟು ಅವರು ಕ್ಯಾಬಲ್ಲಿ ಬಂದರು. ಸರಿ ಅಂತಂದು ನನ್ನಿಂದ ಅವ್ರಿಗೆ ಲೇಟ್ ಆಯ್ತಲ್ಲ ಅಂತಂದು ತುಂಬಾ ಬೇಜಾರಾಗ್ಬಿಡ್ತು ಅವ್ರು ಹೋಗೋವಾಗ. ಸರಿ ಅಂತಂದು ಇನ್ನೊಂದು ನೈಟ್ ಟೈಮ್ ಬರೋದು ಸೇಫ್ ಅಲ್ಲ ಗಾಡಿಗಳಲ್ಲಿ, ಅದು ಬೇರೆ ತುಂಬ ಚಳಿ ಇರುತ್ತೆ, ಮಂಜು ಬೀಳುತ್ತಲ್ಲ ಹನ್ನೆರಡು ಒಂದು ಗಂಟೇಲಿ. ಆದ್ದರಿಂದ ನನಗೆ ಭಯ ಆಗಿಬಿಡ್ತು. ಹೆಂಗೋ ಅವ್ರ ಫ್ರೆಂಡು ತಗೊಂಡೋಗ್ತೀನಿ, ನೀನು ಬೇಕಿದ್ದರೆ ಕ್ಯಾಬಲ್ಲಿ ಬಾ ಅಂತಂದು ಹೇಳಿದ್ರಂತೆ. ಅದಕ್ಕೆ ಅವರು ಕ್ಯಾಬಲ್ಲಿ ಬರ್ತೀನಿ ಅಂತಂದು ಹೇಳ್ಬಿಟ್ಟು ಗಾಡಿ ಕೊಟ್ಬಿಟ್ಟು ಅವರು ಕ್ಯಾಬಲ್ಲಿ ಬಂದರು. ಹೇಗೋ ದೇವರಿದ್ದಾನೆ ಅಂದ್ಕೊಂಡು ಇಲ್ಲಿಗೆ ಏನು ಮಾಡಿದೆ, ಇವಾಗ ಕಜ್ಜಾಯ ಎಲ್ಲ ಮಾಡಿದ್ದಾಯಿತು. ಇವಾಗ ಅಂದರೆ ಒಬ್ಬಟ್ಟಿಗೆ ಎಲ್ಲ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಅಂದರೆ ಈ ಕಡೆ ಬೆಲ್ಲನೂ ಕರ್ಗೋಕೆ ಇಟ್ಬಿಟ್ಟು ಆಮೇಲೆ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಅಂದರೆ ಬೆಲ್ಲದಲ್ಲಿ ತುಂಬ ಇರುತ್ತಲ್ಲ, ನೀವು ಎಲ್ಲರೂ ಕಾಮನಾಗಿ ಸೋಸೆ ಎಲ್ಲರೂ ಮಾಡ್ತಾರೆ. ಈ ಹಳ್ಳಿ ಕಡೆಯಲ್ಲಿ ನಾ ಹೆಂಗೋ ಗೊತ್ತಿಲ್ಲ, ನಮ್ಮೂರ ಕಡೆ ಎಲ್ಲ ಎಲ್ಲ ಒಬ್ಬಟ್ಟೆಲ್ಲ ಮಾಡಿದರೆ ಹೆಂಗೆ ಮಾಡೋರು ಅಂದರೆ ಗುಂಡಿಗೆ ಹಾಕಿ ರುಬ್ಬಿ ಬಿಡೋದಷ್ಟೇ. ಅದ್ರಾಗ ಯಾವ ಕಲ್ಲು ತೆಗಿತಿರ್ಲಿಲ್ಲ, ಯಾವ ಕಡ್ಡಿ ತೆಗಿತಾ ಇರಲಿಲ್ಲ. ಇತ್ತೀಚೆಗೆ ಎಲ್ಲರೂ ಸೋಸಿ ಮಾಡ್ತಾರೆ, ಅದು ಬೆಟರ್ ಅನ್ನಿಸ್ತು ನನಗೂ. ನಾನು ಮದುವೆಕ್ಕಿಂತ ಮುಂಚೆ ಯಾವತ್ತೂ ಒಬ್ಬಟ್ಟು ಮಾಡಿಲ್ಲ.
ಮದುವೆ ಆದಮೇಲೆ ಮಾಡ್ತಾಯಿರೋದು. ಹಂಗಾದರೂ ಮದುವೆ ಆದಮೇಲೆ ನಾನು ಮಾಡೋಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದ್ನೋ ಸೋಸ್ಬಿಟ್ಟೆ ಮಾಡ್ತೀನಿ. ಮೊದಲು ನಾನು ಯಾವತ್ತೂ ಮಾಡಿಲ್ಲ, ನಾನು ಯಾವತ್ತೂ ಬೆಲ್ಲನ ಸೋಸಿಲ್ಲ. ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾವ ಥರ ಬಂತು ಕಜ್ಜಾಯ ಅಂತಂದು ಕಮೆಂಟ್ ಮೂಲಕ ಹೇಳಿ. ಹಾಗೆ ನಾನು ಕಜ್ಜಾಯ ಎಷ್ಟಾಗಿದೆ ಅಂತಂದು ತೋರಿಸಿಲ್ಲ. ಒಂದು ಅಂದಾಜಿಗೆ ಒಂದು ಇಪ್ಪತ್ತು ಮೂವತ್ತು ಆಗೋಷ್ಟು ಹಾಕ್ಕೊಂಡಿದ್ದೆ. ಕರೆಕ್ಟಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ಆಗಿತ್ತು. ಆದ್ದರಿಂದ ನಾನು ಯಾರಿಗೂ ನನ್ನ ಫ್ರೆಂಡ್ಸ್ಗಾಗಲಿ ಯಾರಿಗೂ ಕೊಟ್ಟಿಲ್ಲ. ಅವು ಮಾಡಿ ನಾವು ಊಟ ತಿಂದು ಮಲ್ಕೊಳೋಷ್ಟರಲ್ಲೇ ನೈಟು ಹತ್ತು ಗಂಟೆ ಆಯಿತು. ಅಷ್ಟು ಅಷ್ಟು ರಾತ್ರೀಲಿ ಹೋಗಿ ಯಾರಿಗೆ ಕೊಡೋದು ಅಂತಂದು ಹೇಳ್ಬಿಟ್ಟು ನಾನು ಯಾರಿಗೂ ಕೊಡೋಕ್ಕೆ ಹೋಗಿಲ್ಲ ಅಷ್ಟೇ. ಆಮೇಲೆ ಎಲ್ಲದನ್ನು ಪ್ಯಾಕ್ ಮಾಡಿಕೊಂಡು ಪ್ಯಾಕ್ ಮಾಡಿಟ್ಟು ಮಲ್ಕೊಳೋಷ್ಟ್ರಲ್ಲಿ ಹನ್ನೊಂದು ಗಂಟೆ ಹಾಗೆ ಹೋಯಿತು. ಸರಿ ಅಂತಂದು ಹೇಳ್ಬಿಟ್ಟು ಇವಾಗ ಇದು ಅಂದರೆ ಒಬ್ಬಟ್ಟಿಗೆಲ್ಲ ಸೋಸ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇವನು ಇಲ್ಲೇ ನಿಂತ್ಕೊಂಡು ಇದನ್ನ ಹೆಂಗೆ ಮಾಡ್ತೀಯ ಅಂತ ನೋಡ್ತೀನಿ ಅಂತಂದು ಸರಿ ಅಂತಂದು ಹೇಳಿದೆ. ಇವಾಗ ಒಬ್ಬಟ್ಟಿನ ರೆಸಿಪಿ ಇದರಲ್ಲಿ ಶೇರ್ ಮಾಡಲ್ಲ. ಒಬ್ಬಟ್ಟು ಏನು ನಾವು ಪೂರ್ಣ ಮಾಡ್ಕೊಂಡಿರ್ತೀವಲ್ಲ, ಹೂರ್ಣದ್ದು ಮಾತ್ರ ಶೇರ್ ಮಾಡ್ತೀನಿ. ನಾಳೆ ಒಬ್ಬಟ್ಟಿನ ಶೇರ್ ಮಾಡ್ತೀನಿ. ಹಾಗೆ ಯಾರಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿಬಿಡಿ. ಇದು ಲೆಂತಿ ವಿಡಿಯೋ ಆಗುತ್ತೆ, ನಿಮಗೂ ನೋಡೋರಿಗೆ ತುಂಬ ಬೋರ್ ಅನಿಸ್ಬಿಡುತ್ತಲ್ಲ, ಆ ಥರ ಅನ್ನಿಸ್ಬಾರ್ದು ಅಂತಂದೇಳಿ ನಾನು ಲೆಂತಿ ವಿಡಿಯೋ ಬೇಡ ಅಂತಂದೇಳಿ ಈ ಥರ ಹಾಕಿದ್ದೀನಿ. ಹಾಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಪ್ಲೀಸ್ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. Thank you for watching, bye. ಇನ್ನೊಂದು ಇದೇನು ಒಬ್ಬಟ್ಟು ಅಂತಂದು ಹೇಳಲಿಲ್ಲ ಅಂದ್ಕೊಂಡು ಅಂತ ಕಮೆಂಟ್ ಮಾಡಬೇಡಿ. ಇದು ಕಾಯಿ ಒಬ್ಬಟ್ಟು ಅಂದರೆ ಕಾಯಿ ಒಬ್ಬಟ್ಟು ಅಂದರೆ ತೆಂಗಿನಕಾಯಿ ಒಬ್ಬಟ್ಟು ಗೊತ್ತಿರುತ್ತೆ ಎಲ್ರಿಗೂ. ನಾನು ಈ ಸರಿ ತೆಂಗಿನಕಾಯಿ ಮತ್ತು ತೆಂಗಿನಕಾಯಿ ಒಂದು ಇಪ್ಪತ್ತು ಒಬ್ಬಟ್ಟು, ರವೆ ಒಂದು ಇಪ್ಪತ್ತು ಒಬ್ಬಟ್ಟು ಮಾಡೋಣ ಅಂದ್ಕೊಂಡಿದ್ದೆ. ಎರಡೆರಡು ಪಾಕ ತೆಗೆದು ಎರಡೆರಡು ಮಾಡೋಷ್ಟರಲ್ಲಿ ಇವತ್ತು ಟೈಮ್ ಇಲ್ಲ ಅಷ್ಟೊಂದು ಅಂತಂದು ಹೇಳ್ಬಿಟ್ಟು ನಾನು ಈ ರವೆನೂ ಮತ್ತು ಕೊಬ್ಬರಿನೂ ಎರಡು ಮಿಕ್ಸ್ ಮಾಡಿಬಿಟ್ಟು ಒಬ್ಬಟ್ಟು ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗೇ ಬಂದಿತ್ತು, ಉಬ್ಬಿ ಬಂದಿತ್ತು. ಯಾವ ಥರ ಪರ್ಫೆಕ್ಟಾಗಿ ಬಂದಿತ್ತು ಅಂತ ನೆಕ್ಸ್ಟ್ ವ್ಲಾಗು ಮಿಸ್ ಮಾಡದೆ ನೋಡಿ ನೋಡಿ ಅಂತಂದು ಹೇಳ್ತಾ ಇದ್ದೀನಿ. ಅಂದರೆ ತುಂಬ ಕ್ಲಿಯರಾಗಿ ಬಂದಿತ್ತು, ಯಾವುದೇ ರೀತಿ ಹರ್ಕೊಂಡು ಹೋಗೋದು ಆ ಥರ ಅಂದರೆ ಸ್ಟಾರ್ಟಿಂಗ್ ಒಂದೋ ಎರಡೋ ಆ ಥರ ಆಗುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಪರ್ಫೆಕ್ಟಾಗಿ ಬಂದಿತ್ತು. ಇವಾಗ ಇದನ್ನೂ ಅಷ್ಟೇ ನೋಡಿರಿ, ಕರಗಿಸ್ಬಿಟ್ಟು ಇವಾಗ ಸೋಸ್ಕೊತಾ ಇದ್ದೀನಿ. ಇದಕ್ಕೆ ನಾವೇನು ಕೊಬ್ಬರಿನ ತುರಿದಿಟ್ಕೊಂಡಿದ್ವೋ ಅದನ್ನ ಮಿಕ್ಸಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಪುಡಿ ಎಷ್ಟು ಆಗುತ್ತೋ ನಮ್ಮ ಕೈಲಿ ಅಷ್ಟು ನುಣ್ಣಗೆ ಪುಡಿ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡೋದು. ಆಮೇಲೆ ಅದು ಒಂದು ಸ್ವಲ್ಪ ಕುದಿ ಬಂದಮೇಲೆ ಇದಕ್ಕೆ ರವೆ ಹಾಕಿ ಮಿಕ್ಸ್ ಮಾಡೋದು. ರವೆ ಹಾಕಿ ಅದು ಒಂದು ಫೈವ್ ಮಿನಿಟ್ಸ್ ಬೇಡ, ಒಂದು ಫಿಫ್ಟ್ ಟ್ವೆಂಟಿ ಮಿನಿ ಟ್ವೆಂಟಿ ಸೆಕೆಂಡ್ ಆದಮೇಲೆ ರವೆ ಹಾಕ್ಕೊಳೋದು. ರವೆನೂ ಚೆನ್ನಾಗಿ ತಿರುಗಿಸ್ಬಿಟ್ಟು ಆಮೇಲೆ ಏಲಕ್ಕಿ ಪುಡಿ ಹಾಕ್ಬಿಟ್ಟು ಮುಚ್ಚಿಬಿಡೋದು. ಇಷ್ಟೇ ಇವತ್ತಿನ ವ್ಲಾಗು. ನೆಕ್ಸ್ಟ್ ವ್ಲಾಗ್ ಮುಖಾಂತರ ಸಿಕ್ಕೋಣ. Thank you for watching. Bye.